ಹಾಯ್ ಹಲೋ ವೀಕ್ಷಕರೇ, welcome to your my channel. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಬ್ಲೌಸ್ನಿಂದ ಯಾವ ರೀತಿ ಅಲಂಕಾರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಇವಾಗ ಇದು ಹೊಸ ಬ್ಲೌಸೇ ತೊಗೊಂಡಿರೋದು. ಇವಾಗ ನೋಡಿ, ಈ ರೀತಿ ನೆರಿಗೆ ಹಾಕೋಬೇಕಾಗುತ್ತೆ. ನಾವು ಸೀರೆಗೆ ಯಾವ ರೀತಿ ನೆರಿಗೆ ಹಾಕ್ತೀವಲ್ಲ ಅದೇ ಥರವಾಗಿ ಹಾಕ್ಕೊಳ್ಳಿ. ಅದು ಕೂಡ ಮಾತ್ರ ಸಣ್ಣ ನೆರಿಗೆ ಹಾಕೋಬೇಕು. ಯಾಕಂದರೆ ನೋಡಿ, ಎರಡೇ ಎರಡು ಬಟ್ಟಷ್ಟು ನೆರಿಗೆ ಹಾಕ್ಕೊಂಡ್ಬಿಡಿ, ಆವಾಗ ಪ್ಲೇಟ್ ಚೆನ್ನಾಗಿ ಬರುತ್ತೆ. ಜಾಸ್ತಿ ದಪ್ಪ ದಪ್ಪ ನೆರಿಗೆ ಹಾಕ್ಕೊಂಡ್ವಿ ಅಂದರೆ ಪ್ಲೇಟ್ ಚೆನ್ನಾಗಿ ಬರೋದಿಲ್ಲ, ಜಾಸ್ತಿ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ನಾನು ಸಣ್ಣ ಸಣ್ಣ ನೆರಿಗೆ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ನಾನು ನೆರಿಗೆ ಹಾಕೊಂಡ ತಕ್ಷಣ ಒಂದು ಪಿನ್ ಮಾಡ್ಕೊಂಡಿದ್ದೀನಿ. ಇದೇ ಥರವಾಗಿ ನಾವು ಈಗ ನೋಡಿ ಮಧ್ಯದಲ್ಲಿ ಒಂದು ಪಿನ್ ಮತ್ತು ಮತ್ತೆ ಲಾಸ್ಟ್ ಕೊನೆಯವರೆಗೂ ಒಂದು ಪಿನ್ ಹಾಕೋಬೇಕು. ಈ ರೀತಿ ಹಾಕೋದ್ರಿಂದ ಮತ್ತೆ ಚೆನ್ನಾಗಿ ಬರುತ್ತೆ ನೆರಿಗೆಗಳು. ಇವಾಗ ನೋಡಿ, ನಾನು ಮಧ್ಯದಲ್ಲಿ ಒಂದು ಪಿನ್ ಹಾಕ್ತಾ ಇದ್ದೀನಿ. ಇದೇ ನೆರಿಗೆ ಚೆನ್ನಾಗಿ ಫೋಲ್ಡ್ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಇವಾಗ ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಎಷ್ಟೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಅಲಂಕಾರ ಮಾಡೋದಕ್ಕೆ ಹೋಗ್ತೀವಿ, ಬರೋದಿಲ್ಲ. ಆವಾಗ ಈ ರೀತಿ ಒಂದೇ ಒಂದು ಬ್ಲೌಸ್ ತೊಗೊಂಡು ಅಲಂಕಾರ ಮಾಡಿದ್ವಿ ಅಂದರೆ ಅದ್ರ ಮುಂದೆ ಸೀರೆ ಉಡ್ಸೋದ್ರಿಗೆ ಕೂಡ ತ ಕಡಿಮೆ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇವಾಗ ನೋಡಿ, ಒಂದು ಬ್ಲೌಸ್ ಚೆನ್ನಾಗಿ ತೊಗೊಂಡು ಈ ರೀತಿ ನಾವು ನೆರಿಗೆ ಮಾಡಿಕೊಂಡು ಈ ರೀತಿ ಪಿನ್ ಮಾಡ್ಕೊಳ್ತೀವಲ್ಲ, ಅವು ಚೆನ್ನಾಗಿ ಫೋಲ್ಡಿಂಗ್ ಕುಂತ್ಬಿಡುತ್ತೆ. ಇವಾಗ ನಾನು ಕೆಳಗಡೆ ಕೂಡ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಕೂಡ ನೆರಿಗೆ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಇಟ್ಕೊಂಡ್ವಿ ಅಂದರೆ ಬೇಗನೆ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡೋದಕ್ಕೆ ಕೂಡ ತುಂಬಾ ಯೂಸ್ ಆಗುತ್ತೆ. ಮತ್ತು ಜಾಸ್ತಿ ಹೊತ್ತು ಕೂಡ ಟೈಮ್ ತಗೊಳ್ಳೋದಿಲ್ಲ. ಇವಾಗ ನೋಡಿ, ಎಲ್ಲ ಕೂಡ ನೀರಿಗೆ ಚೆನ್ನಾಗಿ ಫೋಲ್ಡಿಂಗ್ ಮಾಡಿಕೊಂಡು ನಾವು ಇಲ್ಲೇ ಕೂಡ ಪಿನ್ ಮಾಡ್ಕೊಂಡು ಬಿಡಬೇಕು. ಈ ಥರ ನೋಡಿ ಪಿನ್ ಮಾಡ್ಕೊಂಡು ರೆಡಿ ಆಯಿತು. ಇವಾಗ ಬನ್ನಿ ಯಾವ ರೀತಿ ಅಲಂಕಾರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿವಾಗ ಇಲ್ಲಿ ಒಂದು ಮಣಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಬಿದಿಗೆ ತೊಗೊಂಡು ಅದಕ್ಕೆ ಈ ರೀತಿ ನೀವು ಏನಾದರೂ ಒಂದು ಕಟ್ಟಿಗೆ ತೊಗೊಂಡು ಕಟ್ಕೋಬೋದು. ಈ ರೀತಿ ಕಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಏನಿರುತ್ತೆ ಅದು ಕಟ್ಕೋಬೋದು. ಇವಾಗ ನಿಮಗೆ ಹೈಟ್ ಬೇಕಾದರೆ ಈ ರೀತಿ ಒಂದು ಸ್ಟೀಲ್ ಡಬ್ಬಿ ಇರುತ್ತಲ್ವ, ಸ್ಟೀಲ್ ಡಬ್ಬಿ ಇಟ್ಕೊಂಡು ಬಿಡ್ಬೋದು, ಚೆನ್ನಾಗಿ ಹೈಟ್ ಆಗುತ್ತೆ. ಇವಾಗ ನಾನು ಹೈಟಿಗಾಗಿ ಸ್ಟೀಲ್ ಡಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಸೆರಿಗೆ ನೆರಿಗೆ ಥರ ಬ್ಲೌಸ್ ಮಾಡ್ಕೊಂಡಿದ್ದೀವಲ್ವ, ಅದು ಬ್ಲೌಸ್ ತೊಗೊಂಡು ಈ ರೀತಿ ನೋಡಿ ಚರಿಗೆ ಹಿಂದ್ಗಡೆ ಭಾಗದಲ್ಲಿ ಎಷ್ಟು ಹೈಟ್ ಕಾಣಿಸುತ್ತೆ ಅಷ್ಟು ನೋಡಿಕೊಂಡು ಹಾಕ್ಕೊಂಡು ನಾವು ಪಿನ್ ಮಾಡ್ಕೋಬೇಕಾಗತ್ತೆ. ಯಾವ ಥರ ಅಂತ ನೋಡಿ, ಈ ರೀತಿ ಸೆರಿಗೆ ನೋಡಿ ಪಿನ್ ಮಾಡ್ಕೊಂಡಂಥ ಬ್ಲೌಸ್ ಇರುತ್ತಲ್ವ, ಇದು ನೋಡಿ ಸೈಜ್ ಕರೆಕ್ಟಾಗಿ ಈ ರೀತಿ ಕೆಳಗಡೆ ಬರಬೇಕು, ಅಷ್ಟು ನೋಡಿಕೊಂಡು ನಾವೀಗ ಅದಕ್ಕೆ ಪಿನ್ ಮಾಡ್ಕೋಬೇಕಾಗತ್ತೆ. ಈಗ ನಾನು ಫೋಲ್ಡಿಂಗ್ ಮಾಡ್ಕೊಂಡಿರೋದು ತೊಗೊಂಡಿದ್ದು ಹಾಕಿದ್ದೀನಿ. ಇವಾಗ ಪಿನ್ ಮಾಡ್ತೀನಿ. ಇವಾಗ ನೋಡಿ ಎರಡೂ ಕೂಡ ಹಿಡ್ಕೊಂಡು ಚೆನ್ನಾಗಿ ಪಿನ್ ಮಾಡ್ಕೊಂಡ್ಬಿಡಿ. ಅದೇನಂದರೆ ಫಸ್ಟ್ ಕೆಳಗಡೆ ಭಾಗ ಮಾತ್ರ ಹಿಡ್ಕೊಂಡು ಒಂದೇ ಒಂದು ಭಾಗ ಈ ಕಡೆ ಸೈಡ್ ಒಂದು ಈ ಕಡೆ ಸೈಡ್ ತೊಗೊಂಡು ಪಿನ್ ಮಾಡ್ಕೊಂಡ್ಬಿಡಿ. ಯಾಕಂದರೆ ಚೆನ್ನಾಗಿ ಈ ನೋಡಿ ಚರಿಗೆ ಇಟ್ಟಿರ್ತೀವಲ್ಲ ಬಿಂದಿಗೆ, ಅದು ಬಿಂದಿಗೆ ಕಾಣಿಸ್ಬಾರ್ದಂದ್ರೆ ಈ ರೀತಿ ಮಾಡ್ಕೋಬೇಕು. ಇವಾಗ ನೋಡಿ ಈ ರೀತಿ ಆದಮೇಲೆ ನಾನೀಗ ಪ್ಲೇಟ್ಸ್ ಎಲ್ಲ ಬಿಚ್ಕೊಳ್ತೀನಿ, ಕೆಳಗಡೆ ಪ್ಲೇಟ್ಸ್ ಎಲ್ಲ.
ಅದು ಬಿಚ್ಚೋಕಿನ ಮುಂಚೆ ನಾವು ಏನು ಅಂದರೆ ಬಿಂದಿಗೆಗೆ ಒಂದು ಕಂಬರ್ ಪಟ್ಟ ಹಾಕೋಬೇಕಾಗತ್ತೆ. ಯಾಕಂದರೆ ಕಂಬರ್ ಪಟ್ಟ ಹಾಕೋದ್ರಿಂದ ಪ್ಲೇಟ್ಸ್ ಏನಾಗುತ್ತೆ ಅಂದರೆ ಚೆನ್ನಾಗಿ ಫೋಲ್ಡಿಂಗ್ ಕೂತ್ಕೊಳ್ಳುತ್ತೆ. ಒಂದು ಬ್ಲೌಸ್ ನೋಡಿ, ಈ ರೀತಿ ಟೊಂಕಿಗೆ ಯಾವ ರೀತಿ ನಾವು ಹಾಕ್ತೀವಲ್ಲ ಅದೇ ಥರವಾಗಿ ಕೂತ್ಕೊಳ್ಳೋದು ನಿಮಗೆ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ ಈ ರೀತಿ ನೋಡಿ. ಇವಾಗ ಇಷ್ಟು ಹಾಕ್ಕೊಂಡಾದ್ಮೇಲೆ ನಾನೀಗ ಪ್ಲೇಟ್ ಬಿಚ್ಚಿಬಿಡ್ತೀನಿ. ಪ್ಲೇಟ್ ಬಿಚ್ಚಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದು. ಸ್ವಲ್ಪ ಹೈಟ್ಗೂ ಕೂಡ ಚೆನ್ನಾಗಿ ನಾವು ಬಿಂದಿಗೆ ಅಂತ ಕೆಳಗಡೆ ಒಂದು ಡಬ್ಬಿ ಇಟ್ಕೊಂಡಿರ್ತೀವಲ್ಲ, ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಲಾಸ್ಟಲ್ಲಿ ಕೊನೆ ಭಾಗದಲ್ಲಿ ನಾವು ಈ ರೀತಿ ಫೋಲ್ಡಿಂಗ್ ಎರಡೂ ಕೂಡ ತೊಗೊಂಡಿರ್ತೀವಲ್ಲ, ಅವೆರಡೂ ಕೂಡ ಜಾಯಿಂಟ್ ಮಾಡೋದಕ್ಕೆ ಒಂದು ಪಿನ್ ಮಾಡ್ಕೊಂಡು ಬಿಡಬೇಕು. ಇವತ್ತು ಈಗ ನೋಡಿ ಈ ರೀತಿ ನಿರಿಗೆಗಳು ಎಲ್ಲ ಕಡೆ ಚೆನ್ನಾಗಿ ಒಂದೇ ಚೆನ್ನಾಗಿ ಒಂದೇ ರೀತಿ ಫೋಲ್ಡಿಂಗ್ ಮಾಡಿರೋದೆಲ್ಲ ಬಿಚ್ಕೊಂಡು ಈ ರೀತಿ ಫೋಲ್ಡಿಂಗ್ ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಇವಾಗ ನೋಡಿ ಸೈಡಿಗೆ ಕೂಡ ಚೆನ್ನಾಗಿ ಈ ರೀತಿ ಪಿನ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಸೈಡೆಲ್ಲ ನೀರಿಗೆಗಳು ಚೆನ್ನಾಗಿ ಮಾಡ್ಕೊಂಡ್ಬಿಡಿ ಫೋಲ್ಡು. ಇಷ್ಟೆಲ್ಲ ಆದಮೇಲೆ ನಾನು ಕೊನೆಯದಾಗಿ ಇವಾಗ ನೋಡಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈಗ ನೋಡಿ ಕಳಸಕ್ಕೆಲ್ಲ ಏನೆಲ್ಲ ಡೆಕೋರೇಷನ್ ಮಾಡ್ತೀರಾ ನೋಡಿ, ಕೊರಳಲ್ಲಿ ಹಾಕೋಬೋದು, ಕಿವಿಯಲ್ಲಿ ಮೂರ್ತಿ ಮುಕುಟ ಎಲ್ಲ ಇಟ್ಕೊಳ್ತೀವಲ್ಲ, ಆ ರೀತಿ ಮಾಡ್ಕೊಳ್ಳುವಾಗ ಎಲ್ಲ ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ. ನಾನು ಇದಕ್ಕೆ ಮುಕುಟ ಇಡ್ತಾ ಇಲ್ಲ ವೀಕ್ಷಕರೇ, ನಿಮ್ಮ ಹತ್ರ ಇದ್ದರೆ ನೀವು ಕೂಡ ಖಂಡಿತವಾಗಿ ಈ ರೀತಿ ವರಮಹಾಲಕ್ಷ್ಮಿ ದಿವಸ ಎಲ್ಲ ಕೂಡ ಅಲಂಕಾರ ಮಾಡಿರ್ತೀರಲ್ಲ, ಅವಾಗ ಸೂಪರಾಗಿ ಕಾಣಿಸುತ್ತೆ. ಇವಾಗ ನೋಡಿ ಕರಳಲ್ಲಿ ಹಾಕಿದ್ದೀನಿ ಮಾಲೆಗಳೆಲ್ಲ, ಕೊರಳಲ್ಲಿ ಸರಗಳೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಎಷ್ಟು ಸಿಂಪಲಾಗಿ ಅಲಂಕಾರ ಮಾಡಿದ್ದೀನಿ. ನಿಮಗೂ ಕೂಡ ಇವತ್ತಿನ ವರಮಹಾಲಕ್ಷ್ಮಿ ಅಲಂಕಾರ ಯಾವ ರೀತಿ ಅನಿಸ್ತಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ನೀವು ಕೂಡ ಈ ರೀತಿ ಮಾಡ್ಬೋದು.